ನಮ್ಮ ಗಾಂಧಿನಗರ ಕ್ಷೇತ್ರದ ಎಲ್ಲ ಮುಖಂಡರು ಕಾರ್ಯಕರ್ತರ ಸಭೆಯನ್ನ ಇಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಸೇರಿದ್ರು. ಬಹಳ ಉತ್ಸಾಹದಿಂದ ಎಲ್ಲ ಇದ್ದಾರೆ. ನಮ್ಮ ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ನ ಅಭ್ಯರ್ಥಿ, ಅತ್ಯಂತ ಒಳ್ಳೆಯ ಕ್ಯಾಂಡಿಡೇಟು, ಒಳ್ಳೆಯ ಅನುಭವ ಇದೆ, ಪಕ್ಷದಲ್ಲಿ ತುಂಬಾ ವರ್ಷಗಳಿಂದ ದುಡಿದಿದ್ದಾರೆ ಮತ್ತು ಎಲ್ಲ ಹಂತದಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ ಮತ್ತು ಒಬ್ಬ ಸರಳ ವ್ಯಕ್ತಿ ಮತ್ತು ಬಹಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು. ಸೊ ಅದರಿಂದ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಮನ್ಸೂರ್ ಆಗಿರೋದು ಎಲ್ರಿಗೂ ಬಹಳ ಉತ್ಸಾಹ ಇದೆ ಮತ್ತು ಒಗ್ಗಟ್ಟಿನಿಂದ ನಾವೆಲ್ಲ ಇದ್ದೀವಿ. ಅವ್ರಿಗೆಲ್ಲರೂ ನಾವು ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಅವನ್ನ ಗೆಲ್ಲಿಸ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಮೀಟಿಂಗ್ ಅಲ್ಲೆಲ್ಲ ತೀರ್ಮಾನ ಆಯ್ತು.
ಸರ್, ನಿಮ್ಗೆಲ್ಲ ಗ್ಯಾರಂಟಿಗಳು ಸರ್, ಕಾಂಗ್ರೆಸ್ ಗ್ಯಾರಂಟಿ.
ಗ್ಯಾರಂಟಿಗಳು ನಾವು ಮಾಡಿದೀವಲ್ಲ, ಅಯ್ಯೋ, ಬಹುಶಃ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಸುಮ್ಮನೆ ಕಾಂಗ್ರೆಸ್ನವರು ಸುಮ್ಮನೆ ಚುನಾವಣೆಗೋಸ್ಕರ ಗ್ಯಾರಂಟಿ ಘೋಷಣೆ ಮಾಡ್ತಾರೆ, ಸರ್ಕಾರ ಬಂದ ಮರ್ತು ಬಿಡ್ತಾರೆ ಅಂತ. ಆದ್ರೆ ಕೇವಲ 8 ತಿಂಗಳಲ್ಲೇ ನಾವು ಇಡೀ ರಾಜ್ಯದಲ್ಲಿ ಕೋಟಿ ಕೋಟಿ ಕೋಟ್ಯಾಂತರ ಜನರಿಗೆ ಇವತ್ತು ನಾವು ಗ್ಯಾರಂಟಿ ಯೋಜನೆಗಳನ್ನ ಮುಟ್ಟಿಸಿದ್ದೇವೆ. ಮತ್ತು ಅದೇ ರೀತಿಯಾಗಿ ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಸುಧಾರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಜನರಿಗೆ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಅತ್ಯಂತ ಹೆಚ್ಚಿನ ವಿಶ್ವಾಸ ಇದೆ.
ಅತ್ಯಂತ ಸಂದಿಗ್ಧತ ಪರಿಸ್ಥಿತಿಯಲ್ಲಿದೆ. ಮೋದಿಯವರು ಕಳೆದ 10 ವರ್ಷದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಪೂರ್ವಕವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡದೆ ಕೇವಲ ಒಂದು ಕೋಮುವಾದವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಒಡೆದು ಆಳ್ತಕ್ಕಂಥ ನೀತಿಯಿಂದ ಇವತ್ತು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡಿಕೊಂಡು ಅವ್ರಿಗೆ ಕೆಲವೇ ಕೆಲವು ಉದ್ಯಮಿಗಳನ್ನು ಪರ್ಚೇಸ್ ಮಾಡೋದ್ರ ಮುಖಾಂತರ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಅವ್ರಿಗೆ ಲಾಭ ಮಾಡಿಕೊಟ್ಟು ಅವರಿಂದ ಬ್ಯಾಕ್ಡೋರಿಂದ ಕಿಕ್ ಬ್ಯಾಕ್ ಪಡೆಯೋದ್ರ ಮುಖಾಂತರ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಈಗಾಗಲೇ ನಮ್ಮ ನೆಚ್ಚಿನ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಹೇಳಿದರು, ಅವ್ರು ಮಾಡಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಕೆಲವೇ ಕೆಲವು ಕೆಲಸ. ಇಲ್ಲಿ ಅಕ್ರಮವಾಗಿ ದುಡ್ಡನ್ನು ಬ್ರೈಬ್ ಬ್ಯಾಕ್ ಇಂಡೈರೆಕ್ಟ್ ಬ್ರೈಬನ್ನು ಪಡೆಯೋದ್ರ ಮುಖಾಂತರ ಇಡೀ ದೇಶದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾಗಿ MLAಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಜನಾದೇಶ ಕೊಟ್ಟಿರ್ತಕ್ಕಂಥ ಸರ್ಕಾರಗಳನ್ನು ಒಡಿತಕ್ಕಂಥದ್ದು ಈ ದೇಶದಲ್ಲಿ ಮತ್ತು ಕೋಮುಗಲಭೆಯನ್ನು ಸೃಷ್ಟಿ ಮಾಡೋದ್ರ ಮುಖಾಂತರ ಅಶಾಂತಿ ನಿರ್ಮಾಣವನ್ನು ಇಲ್ಲಿ ನಿರ್ಮಾಣ ಮಾಡಿ ಸಂವಿಧಾನ ಬಾಹಿರ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಸರ್ವಾಧಿಕಾರ ಧೋರಣೆಯಿಂದ 2 ಬಾರಿ ಗೆದ್ದಿದ್ದಾರೆ. ಸುಳ್ಳು ಆಶ್ವಾಸನೆಯಿಂದ ಅವರೇನು ಚುನಾವಣಾ ಪೂರ್ವದಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಭರವಸೆಯನ್ನು ಈಡೇರಿಸದೆ ಕೇವಲ ಅದನ್ನು ಡೈವರ್ಟ್ ಮಾಡ್ತಕ್ಕಂಥ ಪಾಲಿಟಿಕ್ಸ್ ಮಾಡ್ಕೊಂಡು ಬಂದು ಇವತ್ತು ಅವರೇ ಹೇಳ್ದಂಗೆ ಎಲ್ಲರ ಖಾತೆಗೆ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಬಹಳ ಹಳೆ ಕತೆ, ಹಾಕಿಲ್ಲ. ಅದನ್ನು ಡೈವರ್ಟ್ ಮಾಡಿದ್ರು, ಡಿಮಾನಿಟೈಸೇಷನ್ ಮಾಡಿದ್ರು, ಅದು ಕೂಡ ಫೇಲ್ಯೂರ್ ಆಯಿತು. ಮತ್ತು ರಾಷ್ಟ್ರದಲ್ಲಿ ರೈತರ ಪರವಾಗಿ, ಬಡವರ ಪರವಾಗಿ ಮತ್ತು ಜನಸಾಮಾನ್ಯರಿಗೆ ಅಭಿವೃದ್ಧಿ ಕೆಲಸಗಳನ್ನು ಯಾವುದೂ ಮಾಡದೆ ಎಲ್ಲವನ್ನು ಬೆಲೆ ಏರಿಸೋದ್ರ ಮುಖಾಂತರ ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಒಟ್ಟಾರೆಯಾಗಿ ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಯಾವ ರೀತಿ ಚಾಟಿ ಬೀಸಿದೆ ಅಂತ ಹೇಳಿದ್ರೆ, ಇವರು ಇಂಡೈರೆಕ್ಟ್ ಆಗಿ ಬ್ರೈಬ್ ಪಡಿತಕ್ಕಂಥ ಕಳ್ಳರು, ಕದೀಮರು, ಅಂದ್ರೆ ಆಲಿಬಾಬಾ 40 ಕಳ್ಳರ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥದ್ದು. ಆ ಕಳ್ಳರ ಸರ್ಕಾರವನ್ನ ಕಳಿಸ್ಬೇಕು ಅಂತ ಹೇಳಿದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಚೋರ್ ಗುರು ಚಂಡಾಲ್ ಶಿಷ್ಯ ಅಂತ. ಚಂಡಾಲ್ ಶಿಷ್ಯ ಅಂದ್ರೆ ಅಪಪ್ರಚಾರ ಮಾಡ್ತಕ್ಕಂಥವ್ರು, ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು. ಚೋರ್ ಗುರು ಮೋದಿ. ಇವತ್ತು ಮೋದಿನ ಮನೆ ಕಳಿಸಿಲ್ಲ ಅಂತ ಹೇಳಿದ್ರೆ ದೇಶದಲ್ಲಿ ಯಾರಿಗೂ ಕೂಡ ಉಳಿಗಾಲ ಇಲ್ಲ. ಯಾರು ಸಂವಿಧಾನ ಪೂರ್ವಕವಾಗಿ ಶಾಂತಿ ಸಹನೆ ಸಮಾಧಾನದಿಂದ ಯಾರೂ ಕೂಡ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಾತು ಹೇಳ್ತೀನಿ, ಇವತ್ತು ಈ ದೇಶವನ್ನ ಕಾಪಾಡ್ತಕ್ಕಂಥದ್ದು, ಐಕ್ಯತೆಯನ್ನ ಕಾಪಾಡ್ತಕ್ಕಂಥದ್ದು, ಬಡವರನ್ನ ಕಾಪಾಡ್ತಕ್ಕಂಥದ್ದು, ರೈತರನ್ನ, ಜನಸಾಮಾನ್ಯರನ್ನ, ಮಹಿಳೆಯರನ್ನ ಕಾಪಾಡ್ತಕ್ಕಂಥದ್ದು ಮತ್ತು ಅವರನ್ನ ಸಬಲೀಕರಣ ಮಾಡ್ತಕ್ಕಂಥದ್ದು ಯಾವುದಾದ್ರೂ ಒಂದು ಪಕ್ಷ ಇದೆ, ಐಕ್ಯತೆಯನ್ನು ಕಾಪಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತು ಬಡವರ ಭಾವನೆ, ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತು ರೈತರ ಸಂಕಷ್ಟ, ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತು ಜನಸಾಮಾನ್ಯರನ್ನ ಯಾವ ರೀತಿ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅತ್ಯಂತ ಬಹಳ ಮುಖ್ಯವಾಗಿರ್ತಕ್ಕಂಥ ಚುನಾವಣೆ. ನಮ್ಗೆ ಒಳ್ಳೆ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ ಮನ್ಸೂರ್ ಅಲಿ ಖಾನ್ ಅವರು, ಸರಳ ಸಜ್ಜನಿಕೆಯ ವ್ಯಕ್ತಿ. ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾಯರ ನೇತೃತ್ವದಲ್ಲಿ ಅವರು ಅನ್ನದಾನ ಪ್ರಭು ಅಂತ ನಾವು ಹೇಳ್ತೀವಿ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯಕ್ಕೆ ಅನ್ನಭಾಗ್ಯ ಯೋಜನೆಯನ್ನ ಕೊಟ್ಟಿರ್ತಕ್ಕಂಥ ರೂವಾರಿಗಳು ಎರಡನೇ ಬಾರಿ ಇವತ್ತು ಅದನ್ನು ಮುಂದುವರ್ಸ್ಕೊಂಡು ಬಂದು ಯಾರೂ ಕೂಡ ಹಸಿವು ಮುಕ್ತ, ಹಸಿವಿಂದ ಬಾಳಬಾರ್ದು, ಹಸಿವು ಮುಕ್ತ ಕರ್ನಾಟಕ ಮಾಡ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಬಹಳ ಮುಖ್ಯವಾಗಿ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು 5 ಗ್ಯಾರಂಟಿಗಳನ್ನ ಪ್ರಮುಖವಾಗಿ ಜಾರಿಗೆ ತಂದು ಶ್ರೇಷ್ಠವಾಗಿರ್ತಕ್ಕಂಥ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ರಾಜ್ಯ ಸರ್ಕಾರ 40% ಸರ್ಕಾರ ಅಂತ ಇತ್ತು, ಇವಾಗ ಕೇಂದ್ರ ಸರ್ಕಾರ ಎಷ್ಟು ಪರ್ಸೆಂಟ್ ಕೊಡ್ತೀರಿ?
ಹಾಗಾಗಿ
ಬಾಂಡ್ ಪ್ರಕಾರ ನಿಮ್ಮ ಉದ್ದೇಶ ಮಾತ್ರ.
ಇವತ್ತು 100ಕ್ಕೆ 100 ಇದು ಸುಳ್ಳು ಕಳ್ಳಕಾಕರ ಪಕ್ಷ, ಕೇಂದ್ರ ಸರ್ಕಾರದ ಪಕ್ಷ. ಹಾಗಾಗಿ ಜನತೆ ಇವತ್ತು ಬಹಳ ಬುದ್ಧಿವಂತರಿದ್ದಾರೆ. ಇವರೇನ್ 400 ಸೀಟ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ 40 ಸೀಟು ಕೊಡಂಗಿಲ್ಲ ಇವತ್ತು. ಅಂತ ಒಂದು ಕೆಟ್ಟ ಸಾಂಪ್ರದಾಯಿಕ ನಾಂದಿ ಆಗಿರೋದ್ರಿಂದ ನಾವು ಬಹಳ ಒಳ್ಳೆಯ ನಾಯಕರು ಇವತ್ತು ನಮ್ಮ ಕೇಂದ್ರಕ್ಕೆ ಅಭ್ಯರ್ಥಿಯಾಗಿ ಬಂದಿರೋದ್ರಿಂದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ನೇತೃತ್ವದಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಗಾಂಧಿನಗರದಲ್ಲಿ ಹೆಚ್ಚಿನ ಬಹುಮತದಿಂದ ಮನ್ಸೂರ್ ಅಲಿ ಖಾನ್ ಅವರನ್ನ ಗೆಲ್ಲಿಸ್ತೀವಿ ಅನ್ನೋ.